ಹಾ,
ಬಾರ ನೀನ್ ಮುಂದೆ ಬಾರ, ಬಾರ ಮುಂದೆ ನಾವೆಲ್ಲ ಆಡ್ತೀವಿ.
ಸಾಂಗ ಸಾಂಗ್ ಆಡಿ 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 ಆಡಿ.
ಬರ್ರ ಇಲ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ, ಆಡಿ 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 ಆಡಿ, ಬೇಗ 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 ಆಡಿ, ಬೇಗ ಆಡಿ. ಹಾ, ಬೇಗ ಬೇಗ.
ಎಲ್ಲರೂ ಆಡ್ಬೇಕು.
ಹಾ,
3 2 1 ಸ್ಟಾರ್ಟ್. ಏನಿಲ್ಲ ಏನಿಲ್ಲ ಡಿ ಬಾಸ್ ಮುಂದೆ ಯಾರಿಲ್ಲ, ಏನಿಲ್ಲ ಏನಿಲ್ಲ ಡಿ ಬಾಸ್ ಮುಂದೆ ಯಾರಿಲ್ಲ, ಓನಲ್ಲ ನೀನಲ್ಲ ಡಿ ಬಾಸ್ ಮುಂದೆ ಯಾರಿಲ್ಲ, ಡಿ ಬಾಲ್ಲ ನೀನಲ್ಲ ಡಿ ಬಾಸ್ ಮುಂದೆ ಯಾರಿಲ್ಲ. ಜೈ ಡಿ ಬಾಸ್.
ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲಿ ನೋಡಿ, ನಾನು ತಗೊಂಡಿದ್ದೀನಿ. ಸೆಲ್ಫಿ ಕೇಳ್ಬೇಡಿ, ಚಾನಲ್ ಅಲ್ಲಿ ಹಾಕ್ತೀನಿ, ಓಕೆನಾ? ಬಾಯ್, ಬೇಜಾರ್ ಮಾಡ್ಕೋಬೇಡಿ. ಬಾಯ್ ಬಾಯ್ ಬಾಯ್. ಬಂದೆ ಬಂದೆ. ಹಾಯ್ ಹಾಯ್, ಎಲ್ಲ ಆರಾಮ. ಹಾಯ್ ಹಾಯ್, ತಿಂಡಿ ಚೆನ್ನಾಗಿದ್ಯಾ? ಬಾರ್ಸಿ ಬಾರ್ಸಿ, ಮತ್ತೆ ಬಾರ್ಸಿ ಬಾರ್ಸಿ, ಎಲ್ರೂ ಬಾರ್ಸಿ, ಎಲ್ರೂ ಬಾರ್ಸಿ ಬಾರ್ಸಿ. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಇಲ್ಲ ಇಲ್ಲ, ನಾನು ಬೇಡ ಬೇಡ, ನೀವು ತಿಂದ್ರೆ ನಾವು ತಿಂದಂಗೆ ತಿನ್ನಿ. ಹಾ, ಅಲ್ಲಿ ಕಾಣಿಸ್ತಾ ಇದೆ. ಹಾ, ತಿನ್ನಿ ತಿನ್ನಿ, ನಾನು ತಿನ್ನಿ ತಿನ್ನಿ, ನಮ್ಮ ಮನೇಲಿ ತಿಂದು ಬಂದಿದ್ದೀನಿ. ಅಯ್ಯೋ, ಮಲಗಬಾರ್ದ ನಾನು, ಒಂದ್ ಗಂಟೆ ನಿದ್ದೆ ಮಾಡಬಾರ್ದ, ತಲೆ ತಿರುಗಿ ಬಿದ್ದೋಯ್ತೀನಿ ಅಷ್ಟೇ, ಇಲ್ಲ ಅಂದ್ರೆ ಈ ಬಿಸಿಲಲ್ಲಿ. ಅಯ್ಯೋ, ರಾತ್ರಿ ಇಲ್ಲ, ನಿದ್ದೆ ಇಲ್ಲ, ನಿನ್ನೆಯಿಂದ ಇಲ್ಲೇ ಇದ್ದೀನಲ್ಲ. ಈಗ ಹೆಂಗಯ್ಯ ಆ ಸೈಡ್ ಹೆಂಗ್ ಬರೋದು? ಹಾಯ್ ಹಾಯ್, ತಿಂಡಿ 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 ತಿನ್ನಿ ತಿನ್ನಿ. ಆ ಕಡೆ ಬರಕ್ಕಾಗಲ್ಲ. ಹಾ, ಹೆಂಗ್ ಬರೋದು? ಅಲ್ಲ, ಆ ಕಡೆ ಬರಕ್ಕಾಗಲ್ಲ. ಹೌದಾ? ಓಕೆ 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 ಬಿಡಿ, ಪರವಾಗಿಲ್ಲ. ಇಲ್ಲ, ಆಗಿದೆ, ತಿನ್ನಿ, ಮನೇಲಿ ತಿಂದು ಬಂದಿದ್ದೀನಿ. ಹಿಡ್ದಿದ್ದೀನಿ ಹಿಡ್ದಿದ್ದೀನಿ. ಹಾ, ನಿಧಾನಕ್ಕೆ ತಿನ್ನಿ ಎಲ್ರು.
ಹಾಯ್ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾವು ಶಾಪುರದವ್ರು, ಗೊತ್ತಲ್ಲ ನಿಮಗೆ.
ಹಾ, ಶಾಪುರದವರು. ಚೆನ್ನಾಗಿದ್ದೀನಿ,
ನಾವು ಬೇಜಾನ್ ವಿಡಿಯೋ ನೋಡ್ತೀವಿ ನಿಮ್ಮ.
Thank you. ಏ ಸಾಕು, ಸುಮ್ಮನೆ ಇರ್ರೋ. ಹಾ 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 ಹಾ, ಓಕೆ ಓಕೆ ಓಕೆ. ನಿನ್ನೆ ಬರ್ದವ್ರಾ? ಹಾಂ ಹಾಂ ಹಾಂ, ಆ ಟೈಮಲ್ಲಿ ಎಲ್ಲ ಹಾಕ್ತಾರೆ. ಬಿಡಿ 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 ಬಿಡಿ, ಸಾಕು. ಎಲ್ಲ ಆಮೇಲೆ ಬೈಕತ್ತಾರ ನಾನು ನೋಡ್ಬಿಟ್ಟು. ಹಾ.
ಬೆಳಗ್ಗೆ ಹುಡ್ಕಡಿ ನಿನ್ನ 5 ಸರಿ ಹುಡ್ಕಡಿ. ಒಂದ್ ನಿಮಿಷ, ಇಲ್ಲಿ ನೋಡು, ಇಲ್ಲಿ ನೋಡು.